ಅಲ್ಲಕನ್ ಮರೆಯ, ಎಲ್ಲಿಗೆ ಹೋಗಿದೆ ನೀನು? ಹುಡ್ಕಿ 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 ಸಾಕಾಯ್ತಲ್ಲ. ಓ ಯಾಕ್ಲೆ ಯಾಕೆ ಹುಡುಕ್ತಿದೆ? ಅಲ್ಲಕನ್ ಮರೆಯ, ಏನ್ ಗೊತ್ತಾಯ್ತು ನಿನ್ಗೆ? ಇವತ್ತು ವರ್ಷ ತೊಡ್ಕು ಊರಲ್ಲಿರೋರೆಲ್ಲ ಹಬ್ಬ ಮಾಡ್ಕೊಂಡು ಉಂಟ ಕುಂತವ್ರೆ, ನಿನ್ಗೆ ಜ್ಞಾನಿಲ್ಲ ಬಾರ್ತನ್ ಕೊಡ್ಬೇಕು ಅಂತ.
ಬಾಡ ತೋರ್ಸ್ಕೊ ನಿಮ್ಮ ಮಗನ ಕೈಲಿ.
ಇದ್ದ ನಾನು ಇದ್ದಾನೆ ಹೇಳು, ಇಲ್ಲ ಹೋಗಿಲ್ವ ಕೆಲ್ಸದ ಮೇಲೆ? ಬತ್ತಾನ ಸುಮ್ಕಿರು, ಬಂದ್ಮೇಲೆ ಇಸ್ಕೊಟ್ಟನ್ ಕೊಡಿಲ್ ಬಾರ್ ತಕ ಬರ್ತೀನಿ. ಏನು ಊರಲ್ಲೆಲ್ಲ ಘಮ ಘಮ ಅಂತ ಕೂತದೆ, ನಾವು ಇನ್ನೂ ಹಿಂಗೆ ಕುತ್ಕೋಬೇಕಾ ಉಂಡಂಗ್ ತಿಂದಂಗೆ? ಓ ನೀನು ಸರಿ ಬಿಡು, ಸೊಸೆ ಮುಂಗಡೆ ಸದ್ರ ಹಾಕಿಲ್ವಾ? ಒಂದು ಹಬ್ಬ ಹುಣ್ಮೆಗೆ ಒಂದು ಬಾರ್ ತಂದು ಕೊಡಕಿಲ್ಲ ಅಂದ್ರೆ ಬೆಲೆ ಕೊಟ್ಟಾಳ ಹೇಳ್ತೀಯಲ್ಲ ನೀನು? ತತ ಇಲ್ಲಿ ಕಾಸ ಒಂದು ಎರಡು ಕೆಜಿ ಮಾ ತಗೋಬತ್ತೀನಿ, ಬಾಡ ಮರಿ ಬೇಡ.
ಏಲೇ ಹೋಗು ಸುಮ್ಮನೆ, ನಾಳೆ ಕಾಸಿಲ್ಲ ಸಾಯ್ತಾವ್ನಿ.
ಕಾಸಿಲ್ಲ ಯಾಕೆ ಮಾ ನಾಚಿಕೆ ಕುಣಿನ ಜನ್ಮಕ್ಕೆ ಕೆಲ್ಸಕ್ಕೆ ಹೋಗಿ ಕರ್ದಿ ಅದ ಹಾಕಿಲ್ಲ ಅಲ್ವಾ? ನಿನ್ ಸೋಕಿ ತೋರ್ಬೇಕಾ? ಸೋಕಿ ತಲೆ ಪತ್ತಳೆ ಹಾಕೊಂಡು ಸೋಕಿಯ ನಿನ್ ಬಾಯಲ್ಲಿ ಮುನ್ನಾಕ. ಅಲ್ಲ ನಾವ್ ಇರೋದು ನೋಡಿ ಗೊತ್ತಾಕಿಲ್ವಾ ಅವ್ರಿಗೆ ಇವ್ರು ಎಂತ ಗತ್ಕಟ್ಟೋರು ಅಂತ? ನೀನ್ ಬೇರೆ ಹಿಂಗೆ ಆಡ್ದಾರೆ ನಿಂಗೆ ಹಿಂಗೆ ನಾಟಕ ನಾಚಿಕೆ ಮನ ಬರೋದಿಲ್ಲ ನಿನ್ಗೆ.
ಅಯ್ಯೋ ಓಲೆ ತಾಯಿ ತಿನ್ಬಿಡತ್ತಾಗೆ, ನಾನೇ ಬೀಡಿ ಕಾಸಿಲ್ವಲ್ಲಪ್ಪ, ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಕುಂತೀವ್ನಿ. ಬಂದವಳೆ ಇಲ್ಲಿ.
ಆ ಯತ್ನೆ ಮಾಡ್ತಾ ಕುಂತಿದ್ದಿ? ಯಾಕೆ ಯತ್ನೆ ಮಾಡಿ? ಕರ್ದ್ ಕೆಲ್ಸಕ್ಕೆ ಹೋಗು, ಹಾಕಿಲ್ವಾ?
ಅಲ್ಲ ನಾನು ಈ ವಯಸ್ಸಲ್ಲಿ ಯಾರಲ್ಲ ಕೆಲಸ ಕರ್ಕೊಂಡರು?
ಸುಮ್ಮನೆ ಒಳ್ಳೆ ಮಾತನ್ನ ಹೇಳ್ತೇನೆ, ಹೋಗಿ ಬಾರ್ ತಕ ಬರೋಗು, ಇಲ್ಲ ಕುಡಿಲ್ ಕಾಸನ ತಕತೀನಿ.
ಅಲ್ಲಕಲೆ ನನ್ನ ಮನೆಗೆ ಬತ್ತಿತ್ತಿಲ್ವಾ, ಅಲ್ಲೇ ಕೇಳ್ಬೋದಾಗಿತ್ತಲ್ಲ ಕಾಸ.
ಅಯ್ಯಯ್ಯ ಬತ್ತೇ ನೀನು ಕಾಯ್ಕೊಂಡು ಕೂತ್ಕೊತೀನಿ, ನೀನು ಬರಗಂಟವ ನಾವು ಓದ್ಲಂತೆ ಮಾಡ್ಕೊಂಡು ಉಣ್ಣೋದು ಬೇಡ ನಾವು ಬಾಡು ಬಳೆಯ. ಹಾಂ ಎಷ್ಟು ಮಟ್ಟ ಕೇಳ್ತೀನಿ ನೋಡು.
ಏಲೇ ಹೋಗು, ಇಲ್ಲ ಅಂತ ಹೇಳ್ತಲ್ಲ ನಿನಗೆ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಅಪ್ಪ. ಏನು ಹಿಂಗೆ ಹೊಟ್ಟೆ ಉರ್ಸಿರೋ ಕಣೆಯಪ್ಪ. ಒಂದು ಕೆಲಸ ಮಾಡ್ಲೆ ಓಲೆ, ನಾನು ಯಾರು ಕಾಸು ಕೇಳಿನಿ ಇಸ್ಕೊಂಡು ನಾನೇ ತಗೋಬತ್ತೀನಿ, ಓ ಕಾರ್ ಆಡ್ಸ್ಕೋಗು.
ಇಲ್ಲ ಇಲ್ಲ ಇಲ್ಲ, ನೀನು ಈಗ ತಕೊಡ್ಬಾ, ನನ್ಗೆ ಆಯ್ಕಿಲ್ಲ ಅದೆಲ್ಲವ. ಓ ನೀನು ಸರಿ ಬಿಡು, ಸೊಸೆ ಮುಂದ್ಗಡೆ ಮಾನ ಮರೋದಿ ಹೋಯ್ಕಿಲ್ವಾ? ಅವಳು ಏನು ಅನ್ಕೊಳಕಿಲ್ಲ, ಇವ್ರ ಎತ್ತಿಗೆ ಒಂದು ಕೆಜಿ ಬಾರ್ ತಂದು ಕೊಡಕ್ಕೆ ಹಾಕಿವಲ್ಲ, ಇವ್ರೇ ಮುನ್ಸುಕುಲ ಅನ್ಕೊಳಕಿಲ್ವಾ? ನಮ್ಮ ಮಾನ ಮರೋದಿ ಕಳ್ಕೊಂಡಿಯಾ? ಅವ್ಳ ಗಂಡನ ಕೈನ ಕಾಯ್ಕೊಂಡು ಕೂತ್ಕೊಂಡಿಯಾ? ಅವನೆಲ್ಲ ಕ್ಯಾಸದ ಮೇಲೆ ಎಲ್ಲೋ ಹೋಗವನೆ, ಹಾಂ ಅವ್ನು ಬರಗಂಟ ಕಾಯ್ಕೊಂಡು ಕೂತ್ಕೊಂಡಿಯಾ? ಊರಲ್ಲೆಲ್ಲ ಬಾಡಸ ಮಾಡ್ಕೊಂಡು ಉಂಟ ಕುಂತಾರೆ, ನಾನು ನೋಡ್ತಾ ಕೂತ್ಕೊಳ್ಳೋಣ ನೋಡ್ತಾ ಕೂತ್ಕೊಳ್ಳೋಣ ಹೇಳು? ಸುಮ್ಮನೆ ವಾಪಸ್ ಪಡ ನೀನು ನನಗೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ ನಿನಗೆ, ಸರಿಯಾ? ಬಾಯ ಮುಚ್ಕೊಂಡು ನನಗೆ ತೆಗೆದುಕೊಂಡು ನಡಿ, ನಾನೇ ಬರ್ತೀನಿ ನಡಿ ನಿನ್ನ ಜೊತೆ. ಅದೆಲ್ಲಿಗೆ ಹೋಗ್ಬೇಕು ನಡಿ ನಡಿ, ಒಣ ಕರಿಯಣ ಕೂದಾನೆ ನಡಿ, ಬಾರ್ ಕೂದಾನೆ ಅವನ್ ತವೆ ಎರಡು ಕೆಜಿ ತಕೊಡು ಬಾಡ. ಆಯ್ಕಿಲ್ಲ ನಾನು ಇಲ್ಲ ಅಂದ್ರೆ ಮತ್ತೆ ನಾನು ಯಾವುದೇ ಕಾರಣಕ್ಕೂ ನಾನು ಈ ಜಾಗ ಬಿಟ್ಟು ಕದ್ಲಕ್ಕಿಲ್ಲ ನಾನು. ನೀನು ತಕೊಂಡೇ ಬೇಕು ನೀನು. ನಿನ್ನ ನಾಟಕ ಆಡ್ಕ ಆಡ್ಕ ಬರ್ತಿದೀಯಾ, ಒಂದು ಚೂರಾರು ಜವಾಬ್ದಾರಿ ಇದ್ದದ? ಈ ವಯಸ್ಸಲ್ಲೂ ಎಣ್ಣೆಕ್ಳು ನೋಡ್ಕೊಂಡು ನಿಂತ್ಕತೀಯ ನೀನು? ನಾಚಿಕೆ ಮಾನ ಮರೋದಿಲ್ಲ ನಿನಗೆ, ಮಾನ ಮರೋದಿಲ್ವ ಹೇಳು? ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಈಗ ತೆಗೆದು ಕೊಟ್ಟೆ ತೆಗೆದು ಕೊಡಕೋ ಅಷ್ಟು ಬಗಳು ನೀನು, ಬೇರೆ ಮಾತು ಬೇಡ ನಿಂದು.
ಇದು ಒಳ್ಳೆ ಸರಿ ಆಯ್ತಪ್ಪ ಇವಳ್ದು. ಏನು ಹಿಂಗೆ ನೀನೇ ಸರಿಯಾ ನೀನು? ಏನು ಎಷ್ಟು ವರ್ಷ ತಿಂದಿಲ್ಲ ಬಾಡ, ಯಾರೇ ತಿಕ್ಕಲ್ನೇ ಬಿಟ್ಟರು ಕಣಮಿ, ಹೊಸ ನ್ಯಾಯವಾಗಿ ಬುದ್ಧಿ ಕಲಿಯಮ್ಮ ನೀನು. ಏ ನೀನೇ ಸರಿಯಲ್ಲ, ಏನೊಳೆ ಯಾವತ್ತು ಬರ್ಬೋದಂಗಾಡೋದು. ಅವತ್ತಾನೇ ಶಿವ ಮಕ್ಕಳ ಮನೆ ಕೋಳಿ ಉಂಜವ ಆಟ್ಕಾತ್ರಿ ಉಂಜವ ಕದ್ ಕುಯ್ಕೊಂಡು ಅದನ್ನು ತಿಂದಿದೀಯೇ, ಇನ್ನೇನಾಗಬೇಕು ನಿನಗೆ, ಇನ್ನೇನಾಗಬೇಕು? ಓಸಿ ಬಾಡ್ತಿದ್ದ ನೀನ್ ತಾನೇ ಮೂರು ದಿವಸ ಹಿಡ್ದಂಗೆ ಬಾರ್ ತಿನ್ಬಿಟ್ಟು ಬೇದ ತುಸ್ಕೊಂಡು ಈ ತಿಪ್ಕೊಂಬರ್ಗು ತಿಪ್ಕೊಂಬರ್ಗು ಓಡಾಡಿದೀಯೆ. ಇನ್ನೂ ಬಾಡು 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 ಅಂತೀರ, ಬಾಡು ಹುಚ್ಚು ಬಂದ್ಬಿಟ್ಟದೆ ಬಿಡು ಎಲ್ಲ ನಿನಗೆ, ಬಾಡು ಮುಚ್ಚು ಹುಸಿಯಾ ತಿಳುವಳಿಕೆ ಇರಬೇಕು. ಹೇಳ್ತಾವನಿ ತಾನೇ, ನಾನು ಎಲ್ಲಾರು ಕಾಸು ಪತ್ತೆ ಮಾಡ್ಕೊ ಬರ್ತೀನಿ, ಹೋಗು ತಗೊಬತ್ತೀನಿ ಅಂತ ನಾನು ಹೇಳ್ತಾನೆ ತಾನೆ. ಹಂಗಾರೆ ಏನು ಮಾತಿನ ಮೇಲೆ ನಂಬಿಕೆನೇ ಇಲ್ಲ ನನ್ನ ಮಾತಿನ ಮೇಲೆ? ಆ ನಡಿ ಬರ್ತೀನಿ ಅಂದರೆ ಹೇಳಿದ ಮಾತನ್ನ ಕೇಳೋಲ್ಲ ಇಲ್ಲ, ಯಾವ್ಯಾವ ಥರದ ಹೊಟ್ಟೆ ಉರಿಸ್ತಾ ಇದೀನಿ ನೋಡು ನೀನು ಮತ್ತೆ. ಆಯ್ತು
ಏನು ಏನು ಅಂತ ತೂನೂ ಇಲ್ಲ ಗೀನೂ ಇಲ್ಲ. ನಾನು ನಾನು ಮಾತ್ರ ಕೇಳ ಕೇಳಿ ನಾನು ನಾನು ಹೇಳ್ತಂತ ನಿನಗೆ ಒಳ್ಳೆ ಮಾತಲ್ಲಿ ನಾನು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡ್ಬೇಡ ನೀನು.
ಆಯ್ತಾ? ನನ್ಗೀಗ ಬಾಡ್ಬೇಕು ತಕೊಡು. ಇನ್ನೇ ನೀನು ಗಂಡ ಅಂತ ಕಟ್ಕೊಂತಾವಿಲ್ಲ ನೀನು ಒಂದು ಕೆ ಜಿ ಬಾರ್ ತಂದು ಇಕ್ಕೊಂಡು ತಂದ್ಕೊಂಡಿಲ್ಲ. ಊರಲ್ಲಿ ತಲೆ ತಲೆ ಹಾಕೊಂಡು ಸೋಕಿ ಮಾಡ್ಕೊಂತಿರ್ತೀಯ. ಏನೋ ಸರಿ ಇವರೇ ಸರಿ ಅದ ನೀನು ಏನು ದೊಡ್ಡ ಶ್ರೀಮಂತ ನಂಗೆ ನಾಚಿಕೆ ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಾ? ಓ ಸರಿ ಮಗನ ಸರಿ ಸೊಸೆ ಹೆಂಗೆ ಕೇಳ ನಾನು ಈಗ ಮಾಡಿಲ್ಲ ಅಂದ್ರೆ ನೋಡು, ನನ್ನ ಗಂಡನ ಕೈನ ಕಾಯ್ಕೊಂಡು ಕೂತಾರಲ್ಲ ಇವರು, ಅವ್ನು ಇಲ್ದವತ್ತಿಗೆ ಇವತ್ತು ವರ್ಷ ತೊಡ್ಕೊಂಬಂಡಿಲ್ಲ ಅಂತ ಸೊಸೆ ತಪ್ಪು ತಿಳ್ಕೊಳಕಿಲ್ವಾ? ಅವ್ಳ ಮುಂಗಡೆ ಮಾನ ಮರೋದಿ ಕಳ್ಕೊಂಡಿಯಾ? ಓ ಮೂರು ಕಾಸು ಬರಕಿಲ್ಲ ಆಮೇಲೆ ಲೆಕ್ಕಕ್ಕಿಲ್ದಂಗೆ ಆಗೋಯ್ತೆ. ಹುಷಾರು ತಿಳ್ಕೊಬ್ರು. ಹಾಂ ಚಂದಾಗಿ ಉಗ್ದಾಕ್ಬಿಡ್ತೀನಿ ನಾನೇನೋ ಗುಟ್ನಲ್ಲಿ ಬರಿ ಹಾಕ್ತೀನಿ ಅಂತವ, ಅವಳ ಮುಂಗಡೆ ನಿಲ್ಸ್ಕೊಂಡು ಬರಿ ಹಾಕ್ಬಿಡ್ತೀನಿ ನಿನಗೆ. ಹುಷಾರು ನೀನು, ಜಾಸ್ತಿ ಮಾತಿಗೆ ತಡಿಯ ನೀನು. ಓ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಬರುವುದಿನ ತಗೊಂಡು ನಡಿ ನೀನು. ನಿನ್ನ ಯಾವ ಮಾತು ಬೇಡ ಕತ್ತೋ ಬೇಡ ನನಗೆ, ಬೇಕಾಗಿರೋದು ಬೇಡ ನನಗೆ. ಓ ಊರಲ್ಲೆಲ್ಲ ಗಮ ಗಮ ಅಂತ ಕುಂತದೆ. ನನಗೆ ಎಷ್ಟು ಆಸೆ ಆಗಿದ್ದದು ತಿನ್ನಕ್ಕೆ. ತಿನ್ನ ಉಣ ಬಾಯರು ನಂದು, ಉಣ್ಬೇಡ ತಿನ್ಬೇಡವಾ. ನಿನ್ಗೇನು ಬಂದಿರೋದು ಕೇಳು ಮುಂಡೆ ಮಗನೇ. ನೀನು ಕಟ್ಕೊಂತಾವಿ ನಾನು ಬರೀ ಇದೇ ಒಂದು ಗೋಳಾಗೋಯ್ತಲ್ಲ. ಕಳ್ಸುವೆ ಕಳ್ಸುವೆ ಅಂತ ನಾವು ಅಣ್ಣ ಬಂದಿದ್ದಲ್ಲ ಹಬ್ಬ ಕರೆಯಕ್ಕೆ ಕಳಿಸ್ಬೇಕಾಗಿತ್ತು ನೀನು. ಯಾಕೆ ಕಳಿಸ್ಲಿಲ್ಲ ನೀನು? ಯಾಕೆ ಕಳಿಸ್ಲಿಲ್ಲ? ನಾನು ಅಲ್ಲಿ ಹೋಗಿ ಉಣ್ಕೊಂಡು ತಿನ್ಕೊಂಡು ನಮ್ಮ ಅಣ್ಣ ಮನೆ ಉಣ್ಕೊಂಡು ತಿನ್ಕೊಂಡು ಬತ್ತಿತ್ತಿಲ್ವ ನಾನು? ಕಳಿಸ್ಬೇಕಾಗಿತ್ತು ನೀನು, ಯಾಕೆ ಕಳಿಸ್ಲಿಲ್ಲ ನೀನು ಅಂತ. ಓ ನಮ್ಗೆ ಆಸೆ ರಿಕ್ವಾ ಉಣ್ಬೇಕು ತಿನ್ಬೇಕು ಅಂತ. ಕಳ್ಸಿದ್ರೆ ಏನು ರೋಗ ಬರ್ತದೆ ನೀನು? ನಮ್ಮ ಅಣ್ಣ ಅಷ್ಟು ಬಗೆಯಿಂದ ಬಾಬಾ ಕಳಿಸ್ಕೊಡ್ರು ಬಾಬಾ ಕಳಿಸ್ಕೊಡಿ ಅಂದ್ಬಿಟ್ಟು ಅಷ್ಟು ಬಗೆಯಿಂದ ಕೇಳಿದ್ರು ನೀನು. ನನ್ನ ಮಾತಿಗೆ ಬೆಲೆ ಕೊಡ್ದಾನೆ ಬೇಡ ಬೇಡ ಬಿಲ್ಕುಲ್ ಕಳ್ಸಕ್ಕಿಲ್ಲ ನಾನು ಅಂದ್ಬಿಟ್ಟು ಉಳಿಸ್ಕೊಂಡಲ್ಲ. ಇವತ್ತು ಮಾಡ್ಬೇಕು ನೀನು, ಮಾಡು ಬಾಡ್ನೆ ಸರ್. ಏನಂದ್ರೆ ನೀನು ಹಾಂ ನಮ್ಮನ್ನ ಮಾಡಿಕೋ ಬಾಡ್ನೆ ಸರ್ ಹೋಗಿ ಬೇಡಕತೆ ಅಂತ ಬೊಗುಳ್ದಲ್ಲ ನೀನು. ಈಗ ಮಾಡು ಮತ್ತೆ ತಿನ್ಬೇಕು ನಾನು, ಮಾಡು ಅಂತ ನೀನು ಮಾಡಗಂಡ್ ಬಿಡಕ್ಕಿಲ್ಲ ನಾನು. ಓ ಏನು ನಾಟಕ ಆಡ್ತೀನಿ, ನಾಟಕ ಬಂದಿದ್ದು ಅನ್ಕೊಟ್ಟೆ. ಈ ನಾಟಕ ಗಿಟಕ ಎಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ಮರುವಾದಿಂದ ಈಗ ತಕೋಟೆ ತಕೊಡಕ್ಕೂ ಅಷ್ಟು ಬೊಗಳು ನೀನು. ಜಾಸ್ತಿ ಮಾತ್ಕಿತ್ತ ಬೇಡ ನೀನು, ಗುಲಾಮ ನೀನು. ನಿನ್ನ ನಾಟಕ ಎಲ್ಲ ನೋಡಿ ನೋಡಿ ಸಾಕಾಗದೆ. ಅಲ್ಲ ನಮ್ಮ ಅಣ್ಣ ಬಂದು ಕರ್ದ್ರು ಕಳ್ಸಕ್ಕಿಲ್ವಲ್ಲ, ಇವ್ನಿಗೆ ಏನು ಕೇಳಿ ಬಂದಿರೋದು? ನನ್ಗಾಸ ಇದಕ್ಕೆ ಹಬ್ಬ ಉಣ್ಮೆಗೆ ಹೋಗ್ಬೇಕು ಅಂದ್ಬಿಟ್ಟು ನೀನು ಮಾನ ಮರುವಾದಿ ಬೀದಿಲ ರಜೆ ಹಾಕ್ಬಿಟ್ಟು ಮುಚ್ಕೊಂಡು ತತ್ತ ಇಲ್ಲಿ ಕುಡಿಲಿ ಕಾಸ ನಾನು ತಕತೀನಿ ಇಲ್ವಾ, ತೆಗೆದು ತಕೊಂಡ್ ನಡಿ ನೀನು, ನಡಿ ಅಂತ ಹೇಳ್ತಾರ ನಿನಗೆ. ಹೇಳೋರು ಅರ್ಥ ಆಯ್ತಲ್ಲ ನಿನಗೆ? ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಅಕ್ಕ ನೀನ. ಓಹೋ ಲೋ, ನಿನ್ನ ಅವ್ರಂಗೆ ಆಟ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕತಿಲ್ಲ ಯಾಕ್ಲ? ಯಾವಳು ನೋಡಕ್ಲ? ಏನೋ ಸಾವ್ತಿ ನೋಡಕ್ಲ? ಯಾವಳು ನೋಡಕ್ ಹಿಂಗೆ ಸುತ್ತೀಯ ನೀನು? ಒಂದು ವಾಲ್ ತಕೋಗಿ ಒಂದು ಭಂಗ ಮಾಡೋರಾಕಿಲ್ವಾ? ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕತಿಯಲ್ಲ. ಥೂ ನಿನ್ ಜನ್ಮಕ್ಕೆ ನಾಚಿಕೆ ಹಾಕ್ಬೇಕು ನಿನಗೆ. ಓಹೋ ದೊಡ್ಡ ಗಂಡಸು ದೊಡ್ಡ ಗಂಡಸು.
ಏಯ್ ಸುಮ್ ಕುತ್ಕೊಂಡ್ ಕತೆ ಕಳಿಸ್ಬಿಡ್ತೀನಿ ಬಂದ್ಬಿಡು. ಹಂಗೆ ಮದುವೆ ಮಾರನೆಗೆ ಕರ್ಕೊಂಡೋತ ನಿಮ್ಮ ಅಣ್ಣ. ಅದಕ್ಕೆ ನೀನು ಓಡೋಗ್ಬಿಟ್ಟು ಆರು ತಿಂಗಳು ಮುಗಿನ ಹೊತ್ಕೊ ಬಂದೆ ನೀನು. ನಾನು ಸುಮ್ಮನೆ ನನಗೆ ನೋಡಲೆ, ನಾನು ಭಾಳ ತಾಳ್ಮೆ ತಗೊಬಿಟ್ಟಿನಿ. ಮನ್ಸೂನ್ಗೆ ದುಡುಕ್ಬೇಡ್ದು, ತಾಳ್ಮೆ ಭಾಳ ಮುಖ್ಯ ಅಂದ್ಬಿಟ್ಟು ನಾನು ಭಾಳ ತಾಳ್ಮೆ ತಗೊಂಡು ತರ್ಕೊಂಡಿವ್ನಿ. ಅತಿಯಾಗಿ ಆಡಿದ್ರೆ ನಾನು ಮನ್ಸಾಗಿ ಮನ್ಸಾಗಿರೋಕ್ಕೆಲ್ಲ ಒಪ್ಪಿಸ್ಬಿಡ್ತೀನಿ ಎಲ್ರಿಗೂ, ಇವಳು ಇಂಥವಳು ಅಂತ ಗೊತ್ತಾ? ತಕೊಡ್ತೀನಿ ಅಂತ ಅಂದಮೇಲೆ ಬಾಯಿ ಮುಚ್ಕೊಂಡು ಹೋಗ್ಬೇಕು.
ಎಲ್ಲ ಒಪ್ಸಿಯೇ ನಡ್ಲದೇನು ಒಪ್ಸ್ಬಲ್ಲ ಬರ ನನ್ನ ಮಗ. ನಿನ್ನ ನಿನ್ನ ಬುದ್ಧಿನೇ ಹೇಳ್ತೀನಿ ಬಲ. ಬುಂಡಿ ಮೇಲೆ ಕಣ್ಣು ಹಾಕಿದ್ದಲ್ಲ ಅದನ್ನ ಹೇಳ್ತೀನಿ ಬಲ ನಾನು. ಆ ಸರಿ ನಾ ನಿಮ್ಮ ಮೇಲೆ ನೀವು ಹೇಗಪ್ಪ ಕಣ್ಣಾಕ್ತಾ ಅನ್ಬಿಟ್ಟು ಕ್ಯಾಕ್ ಯಾಕೆ ಸುಗಿಬೇಕು, ಎರಡು ಕ್ಯಾಕೊಂಡು ಹೆಂಗಸ್ರುಗಳು ಹಂಗೆ ಮಾಡ್ತೀನಲ್ಲ. ನಿನ್ನ ಬುದ್ಧಿ ಏನು ಚಂದಲ್ಲ ನಿಂದು? ನಿನ್ನ ಆಟಗಳು ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಿನ್ನ ನಾಟಕ ನನ್ಗೆ ಗೊತ್ತು ಕಣಪ್ಪ, ಹೇಳ್ತೀನಿ ನಡಿ. ನೀನು ಬೊಗಳು ನಾನು ಬೊಗಳ್ತೀನಿ, ಹೇಳ್ತೀನಿ ನಡ್ಲ.
ನೋಡ್ಲೆ, ಹಿಂದ್ಲು ಮುಂದ್ಲು ಯಾಕೆ ನೀನು ಮಾತಾಡೋದು ಬೇಡ, ನಾನು ಮಾತಾಡೋಕ್ಕಿಲ್ಲ. ಈಗ ಏನು ನಿನಗೆ ಬೇಕಾಗಿರೋದು ಬಾಡ್ತಾನೆ, ನಾ ತಗೊಳ್ಳೋ ಜವಾಬ್ದಾರಿ ನಂದು, ನನ್ನ ಮೇಲೆ ನಂಬಿಕೆ ಇಡು ಸರಿಯಾ? ಹೋಗಿ ನಿನ್ನ ಮನೆಗೆ, ನಾನು ತಗೊಬತ್ತೀನಿ ಬೇಡ ಸರಿಯಾ?
ಯಾಕ ಬರ್ಲಿಲ್ಲ ಅಂದ್ರೆ ನಿನ್ ಸರಿಯಾದ ಕೆಲಸ ಮಾಡಕ್ ನನಗೂ ಗೊತ್ತು, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಓರ್ಸ್ಕೊಂಡ್ ಹಬ್ಬದಲ್ಲಿ ನಮ್ಮ ಅಣ್ಣ ಬಂದಾಗ ಕಳಿಸ್ನಿಲ್ಲ ನೀನು. ಈಗ ಇದನ್ನ ತಂದು ಕೊಡಕ್ಕಾಗಿಲ್ಲ ಅಂದ್ರೆ ಹೆಂಗೆ? ನಾವು ಉಣ್ಬೇಡ ತಿನ್ಬೇಡವಾ? ಮನೇಲಿ ಬಸ್ರಿ ಹೆಂಗ್ಸೋಳು ನನ್ನ ಸೊಸೆ. ಅಯ್ಯೋ ಇವನಂತ ಗತ್ಕೆಟ್ ನನ್ನ ಮಗ, ಇವಳಂತ ನನ್ನ ಗತ್ಕೆಟ್ ನನ್ನ ಸೌಂತಿ ಏನಕ್ಕಿಲ್ವ ಬೆಣ್ಣು? ವರ್ಷಕೊಂದ್ ಹಬ್ಬದಲ್ಲಿ ಬಣ್ಣಸು ಮಣ್ಣಿಲ್ಲ ಅಂದ್ರೆ ಈ ಊರೇ ಮಾಡ್ಕೊಂಡು ಉಂಟ ಕುಂತದೆ. ನಿನಗೇನು ಕೇಳಿ ಬಂದಿರೋದು ತಂದ್ಕೊಡಕ್ಕೆ? ಮೊಲಗ್ರ ಮೊಲಗ್ರ ಮೆಟ್ಕೊಂಡಿದ್ದದ, ಬರ್ಬಾರ್ ಬಂದಿದ್ದದ, ಯಾಕೆ ಕೊಟ್ಟೋಗೋದು ಬಂದಿದ್ದದ? ಹಾ ನಿನ್ನ ಎಣವ ನಾಯಿ ತಿಂತಿದ್ದದ ಇಲ್ಲ ನೆಗದು ಬಿದ್ದೋಗನೆ ಕಣೋ ನಂಗಿದ್ದದ. ಗುಲ್ಕಂಡ್ ಗುಣ್ಕಲ್ ಗುಣ್ಕಲ್ ನಂಗೆ ನಿಂತಿದ್ಯಲ್ಲ ನೀನು, ತೋಳ್ನಂಗೆ ತಿನ್ಕೊಂಡ್ ತಿನ್ಕೊಂಡು. ಒಂದು ಹೊತ್ತಿಗೆ ಮೂರು ಪಡಿ ಅಕ್ಕಿ ಅನ್ನ ಬೇಕು ನಿನಗೆ, ಮೂರು ಪಡಿ ಅಕ್ಕಿ ಅನ್ನ. ಏನು ಕಮ್ಮಿ ತಿಂದಾನ ಇವ್ನು ಹೊಡ್ಸಿದ್ಯಾ? ತಿಂದಿ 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 ತೋಳದ್ ಮುರಿಯಂಗವನೆ. ಗೇಯಕ್ ಹಾಕಿಲ್ಲ, ಹೋಗಿ ಕೆಲಸ ಮಾಡು. ಅಲ್ಲಿ ಇಲ್ಲಿ ನಿಂತ್ಕತಿಯಲ್ಲ ಬೇಲಿ ಮನೆಯಲ್ಲಿ, ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋ ಬದಲಿಗೆ ಹೋಗಿ ಕೆಲಸ ಮಾಡ್ದಾಕಿವ ಹಾಕಿಲ್ವ ಹೇಳು? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ, ನಿನ್ನ ಯೋಗ್ಯತೆಗೆ ನಾಚ್ಕಾಯ್ಕುಲ್ಲ ನಿನ್ಗೆ. ಜಾಸ್ತಿ ಮಾತಾಡ್ತೀಯಲ್ಲ ನೀನು.
ಏಯ್ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಒಳ್ಳೆ ಏನು ವಟ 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 ನೀವೇ ಎಷ್ಟೊತ್ನಲ್ವೇ? ಏನು ನೀನೇ ಸರಿಯಾ?
ಏ ನೀನೇ ಸರಿ ಅಂದಿಯೇ? ನೀನೇ ಸರಿ ಅಂತ ಏನ್ಲ ಅನ್ನತ್ ನೀನು? ನೀನ್ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿ ನಿನ್ನ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕೈ ಅಂತ ಅತ್ತೆ ತರಕು ಅಷ್ಟೇ ಹೇಳ ನೀನು. ಸುಮ್ಮನೆ ಜಾಸ್ತಿ ಮಾತಾಕೆ ನೀನು, ನಿನ್ಗೂ ನನಗೂ ಯಾಕೆ ಮಾತು ತಂದೆಯೋ ಇಲ್ಲ ಮಾನ ಮಾನ ಮರುವತಿ ಕಳೇನೋ ಕರೇನೋ ಎಲ್ರೂ ಹೇಳು.
ತತ್ತಿರು ಹೋಗು, ಯಾತವರ ಇಸ್ಕೊಂಡು ಸಾಲನೆ ಮಾಡ್ಬಿಟ್ಟು ತಂದು ಕೊಟ್ಟನು ಹೋಗು ಮುಂಡೆ ಹೋಗು.
ಹಾ ತೊರ್ದವ್ರನ್ನ ಗೊತ್ತಾಯ್ತದಲ್ಲ, ಮಾಡ್ತೀನಿ ಸರಿ ಕೆಲಸ. ಯಾವ ಕೆಲಸ ಮಾಡ್ತೀನಿ ಅಂತ ನೋಡಿ ಸುಮ್ಕಿರು, ತಲೆ ಎತ್ಕೊಂಡು ತಿರ್ಗ್ಬಾರ್ದು ನೀನು. ಅದೇ ಕೆಲಸ ಕಲ ನಾನು ಮಾಡಲಿಲ್ಲ ಅಂದ್ರೆ ಕೇಳಲ್ಲ ನೀನು. ಬಾ ತಂದ್ಕೊಂಡಿಲ್ಲ ಅಂದ್ರೆ ಮಾತ್ರ ನೋಡ್ಕೊಂಡು ನೀನು ಮಾನ ಮರೋದಿ ಕಳ್ದು ಬಿಡ್ತೀನಿ ನಾನು ನಿಜಕ್ಕೂ. ನೀನು ಮಕ ಹೊತ್ಕೊಂಡು ಇರ್ಬಾರ್ದು ನಿನ್ ದಾರೆ ಮೇಲೆ. ಆ ಕೆಲಸನೇ ಮಾಡೋದು ನಾನು, ಸುಮ್ಮನೆ ಇರ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು. ಸರಿಯಾದ ಕೆಲಸನೇ ಮಾಡೋದು ನಾನು, ಸರಿಯಾದ ಕೆಲಸನೇ ಮಾಡ್ತೀನಿ ನಾನು.
ಏಯ್ ಓಲೆ ಓಲೆ ತಂದು ಕೊಡ್ತೀನಿ. ಏ ನೀನು ವಟ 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 ಅಂತ ಮಾತಾಡ್ತೀಯಲ್ಲೇ. ಓಲೆ ಆಯ್ತು ಹೋಗಿ, ಜಾಸ್ತಿ ಮಾತಾಡ್ಬೇಡ, ತಂದು ಕೊಟ್ಟನು.
ಮಾತಾಡ್ತಾರೆ ಜಾಸ್ತಿಯಾ ಈಗ ಯಾಕ್ಲ ಮಾತು? ಈಗ ಯಾಕೆ ಸುಮ್ಮನೆ ಪುಕ್ಸಟೆ ಮಾತು? ತರ್ಲಿಲ್ಲ ಅಂದಾಗಲ್ವಾ ಗತಿ ಕಾಣಿಸೋದು ನಿನ್ನ, ಆಮೇಲೆ ಗೊತ್ತಾಯ್ತದೆ ನನ್ನ ಬಗ್ಗೆ, ಸರಿಯಾ? ಈಗ ಯಾಕೆ ಸುಮ್ಮನೆ ಮಾತು, ಬರೀ ಮಾತು ಅಲ್ವಾ? ನಿನ್ನ ಹೇಗೆ ತೆಗಿಸ್ ಬೆಂಕಿ ಕತ್ತು ಮಾತಾಡ್ತಾನೆ. ಮಾತಾ ಮಾತಾ ಮಾತಾಡ್ಬೇಕು ಇವನು. ಯಾವ ಮಾತಾ ಮಾತಾಡೋಣ ಕಣೆ ಇವನು.
ಅಯ್ಯೋ ಕರ್ಮವೇ ಲೇ, ತಂದ್ಕೊಟ್ಟನು ಹೋಗೋ ಪುಣ್ಯಾತ್ಕಿತಿ.
ತರ್ನಿಲ್ಲ ನನ್ಗೆ ಗೊತ್ತು ಕಲೆ, ಹೆಂಗ್ ಮಾಡ್ಬೇಕು ಅಂದ್ಬಿಟ್ಟು ನಿನ್ ಕೈಲಿ ಹೆಂಗ್ ತೋರಿಸ್ಬೇಕು ಅಂತ ನಂಗೆ ಚಂದ ಗೊತ್ತು. ನೀನ್ ತರ್ನಿಲ್ಲ ನಿನ್ಗೆ ಹೆಂಗ್ ಮಾನ ಕಳಿಬೇಕು ಅಂತ ನಂಗೆ ಚಂದ ಗೊತ್ತು ಕಲೆ. ನೋಡ್ಲ ತೋರಿಸ್ತೀನಿ ನಾನು ಏನು ಅಂತವೇ.
ಆಯ್ತು ಹೋಗು, ತತ್ತೀನಿ ಹೋಗು. ಓಲೆ ಓಲೆ ತತ್ತೀನಿ. ಥೂ, ಈ ದರ್ದ್ರ ಮುಡೆ ಕಟ್ಕೊಂಡ್ಬಿಟ್ಟು ನಾನು ಬೇಡ ಕಣಪ್ಪ ನನಗೂ ಅನ್ವಾಸು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.